Hi hello, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಸೊ ಇದು ನನ್ನ ವರಮಹಾಲಕ್ಷ್ಮಿ ಪೂಜೆಯ ಒಂದು ಹಿಂದಿನ ದಿವಸದ ನೈಟ್ ಡೆಕೋರೇಷನ್ ಎಲ್ಲ ಯಾವ ರೀತಿ ಮಾಡಿಕೊಂಡೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಬ್ಯಾಕ್ಗ್ರೌಂಡ್ಗೆ ನಾನು ವಾಲ್ಪೇಪರು ಮೀಶೋದಲ್ಲಿ ತರಿಸಿಟ್ಕೊಂಡಿದ್ದೆ ಲಾಸ್ಟ್ ಇಯರು. ಸೊ ಅದನ್ನೇ ಯೂಸ್ ಮಾಡಿಕೊಂಡೆ. ಸೊ ನಂತರ ಈ ಒಂದು ದೇವ್ರನ್ನ ಕೂರಿಸೋದಕ್ಕೆ ಅಂತ ಹೇಳಿ ಈ ಒಂದು ಟೇಬಲ್ನ, ಅಂದರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ಹೊಲಿಗೆ ಮಿಷಿನ್ ಮೇಲೆ ಸ್ಟ್ಯಾಂಡ್ ಮೇಲೆ ನಾನು ಕೂರಿಸೋ ಅಂಥದ್ದು ಪ್ರತಿ ವರ್ಷ. ಸೊ ಅದು ಒಂದು ಹೈಟು ಮತ್ತು ಲೆವೆಲ್ ಆಗಿದೆ ಅಂತ ಹೇಳಿ ಆ ಒಂದು ಸ್ಟ್ಯಾಂಡ್ ಮೇಲೆ ಕೂರಿಸ್ಕೊಳ್ತೀನಿ. ಸೊ ದೇವಿ ಇಡೋದಕ್ಕೆ ಅಂತ ಮುಂಚೆ ನಾನು ಈ ಒಂದು ಕುಬೇರ ರಂಗೋಲೆನ ಹಾಕೊಳ್ತಾ ಇದ್ದೀನಿ. ಸೊ ಕುಬೇರನ ಒಂದು ಈ ಒಂದು ರಂಗೋಲೆನ ದೇವರ ಒಂದು ಕೂರಿಸೋವಂಥ ಜಾಗದಲ್ಲಿ ಈ ಒಂದು ಹಾಕ್ಕೊಳ್ಬೇಕಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ನಾನು ಯಾವ ರೀತಿ ಹಾಕೊಳ್ತಾ ಇದ್ದೀನಿ ಅಂತ. ಸೊ ತುಂಬಾ ಸಿಂಪಲ್ಲು ಈ ಒಂದು ಕುಬೇರನ ಒಂದು ರಂಗೋಲೆ ಬರೆಯುವಂಥದ್ದು. ಸೊ ನಾನು ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತೀನಿ ಇದನ್ನು ಯಾವ ರೀತಿ ಬರೆಯೋದು ಅಂತ ಹೇಳಿ. ನಂತರ ಈ ಒಂದು ರಂಗೋಲಿ ಎಲ್ಲ ಹಾಕೊಂಡ್ಮೇಲೆ ಅಲ್ಲಿ ನಾವು ನೀಟಾಗಿ ನಾನು ಸ್ಟ್ಯಾಂಡ್ನೆಲ್ಲ ಇಟ್ಕೊಂಡೆ. ನಂತರ ಅದನ್ನು ಅದರ ಕೆಳಗಡೆ ನಾನು ಮಡ್ಲಕ್ಕಿನ ಇಟ್ಕೊಳ್ತಾ ಇದ್ದೀನಿ. ಸೊ ಯಾವುದೇ ನಾನು ತಟ್ಟೆ ಮೇಲೆ ನಾನು ದೇವ್ರನ್ನ ಇಡ್ತಾ ಇಲ್ಲ. ಸೊ ಕೆಳಗಡೆನೇ ಇಟ್ಬಿಟ್ಟು ನಂತರ ಅದ್ರ ಮೇಲೆ ಬಿಂದಿಗೆಯನ್ನು ಸ್ಟ್ಯಾಂಡ್ ಒಳಗಡೆ ಕೆಳಗಡೆ ಬಿಂದಿಗೆಯನ್ನು ಇಟ್ಕೊಳ್ತೀನಿ. ಸೊ ಬಿಂದಿಗೆಗೆ ನೋಡಿ ಈ ಥರ ನಾನು ಸ್ಯಾರಿ ಎಲ್ಲ ಏನಾದರೂ ಕರೆ ಆದರೆ ಹೋಗಲ್ಲ ಅಂತ ಹೇಳಿ ಈ ಥರ ಹೊಸದು ಒಂದು ವಸ್ತ್ರನ ತೆಗೆದುಕೊಂಡು ಬಂದಿದ್ನಲ್ಲ, ಸೊ ಆ ಒಂದು ವಸ್ತ್ರನ ನಾನು ಈ ರೀತಿ ಬಿಂದಿಗೆಗೆ ಸುತ್ತಕೊಂಡಿದ್ದೀನಿ. ನಂತರ ಆ ಒಂದು ಬಿಂದಿಗೆಗೆ ಕಳ್ಸಕ್ಕೆ ಹಾಕುವಂಥ ಸಾಮಗ್ರಿಗಳೆಲ್ಲ ನಾನು ಒಂದು ಆಲ್ರೆಡಿ ತೋರಿಸಿದ್ದೆ ನಿಮಗೆ, ಲಾಸ್ಟ್ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಆ ಒಂದು ಸಾಮಗ್ರಿಗಳನ್ನೆಲ್ಲ ಆ ಒಂದು ಕಳಸಕ್ಕೆ ಹಾಕ್ಕೊಂಡು ನಂತರ ಅದಕ್ಕೆ ಅರಿಶಿನ, ಕುಂಕುಮ, ಜವಾದಿ ಪೌಡರು, ನಂತರ ಒಂದು ಎಳೆ, ಎರಡು ಎಳೆಯಲ್ಲಿ ಅಂದರೆ 9 ಎಳೆ ಇರುತ್ತೆ. ಸೊ 9 ಎಳೆ ಇರೋ ದಾರೆನೇ ಥರ ತೊಗೊಂಡು ಬಂದು ಅದಕ್ಕೆ ಅರ್ಶಿಣದ ಕೊಂಬನ್ನು ಮಾಡಿ ಅದನ್ನು ಒಂದು ಮಾಂಗಲ್ಯ ರೀತಿಯಲ್ಲಿ ಕನ್ಸಿಡರ್ ಮಾಡ್ತೀವಿ ನಾವು. ಹಾಗಾಗಿ ಅದನ್ನು ಕಟ್ಕೊಳ್ಬೇಕಾಗುತ್ತೆ. ನಂತರ ಇಲ್ಲಿ ನಾನು ಅದೆಲ್ಲ ಮಾಡಾದಮೇಲೆ ನಂತರ ಇಲ್ಲಿ ಸ್ಯಾರಿನ ನಾನು ಯಾವ ಥರ ಡ್ರಾಪಿಂಗ್ ಮಾಡಬೇಕು ದೇವ್ರಿಗೆ ಅಂತ ಹೇಳಿ ನಾನು ಯಾವುದೇ ರೀತಿ ಒಂದು ಮೊಬೈಲಲ್ಲಿ ನೋಡ್ಕೊಂಡು ಮಾಡೋದಾಗಲಿ ಆ ಥರ ಎಲ್ಲ ಮಾಡೋದಿಲ್ಲ, ನನ್ನ ಒಂದು ಓನ್ ಕ್ರಿಯೇಟಿವಿಟಿಲಿ ಮಾಡೋವಂಥದ್ದು. ಸೊ ನಾವು ಮೊಬೈಲಲ್ಲಿ ನೋಡ್ಕೊಂಡು ಮಾಡಿದ್ರೂ ಸಹ ಕೆಲವೊಂದು ಟೈಮು ಅದು ಸರಿಯಾಗಿ ಬರೋದೇ ಇಲ್ಲ. ಹಾಗಾಗಿ ನಮ್ಗೆ ಯಾವ ರೀತಿ ಬರುತ್ತೋ, ನಮ್ಗೆ ಯಾವ ರೀತಿ ಗೊತ್ತೋ ಆ ರೀತಿ ನಾವು ಮಾಡಿದ್ರೆ ಬೆಟರ್ ಅಂತಲೇ ಹೇಳ್ತೀನಿ. ಸೊ ಪ್ರತಿ ವರ್ಷವೂ ಸಹ ಒಂದೊಂದು ರೀತಿಯಲ್ಲಿ ದೇವರಿಗೆ ಒಂದು ನನ್ನದೇ ಆದ ಒಂದು ಕ್ರಿಯೇಟಿವಿಟಿ ಇದರಲ್ಲಿ ನಾನು ಸ್ಯಾರಿನ ಡ್ರಾಪಿಂಗ್ ಮಾಡ್ತೀನಿ. ಈ ಸರಿ ಸ್ವಲ್ಪ ಬೇಗನೂ ಕೂಡ ಆಗಲಿಲ್ಲ, ಏಕೆಂದರೆ ಸ್ಯಾರಿ ಬಾರ್ಡರ್ ಬಂದು ಕೆಳಗಡೆ ತುಂಬ ಅಗಲ ಇದು, ಮೇಲ್ಗಡೆ ಹಂಚು ಸ್ವಲ್ಪ ಚಿಕ್ಕ ಇದ್ದಿದ್ದರಿಂದ ಸ್ವಲ್ಪ ನನಗೆ ಹಿಂಸೆ ಅನ್ನಿಸ್ತು. ಸೊ ಪರವಾಗಿಲ್ಲ, ಆದ್ರೂ ಕೂಡ ತುಂಬ ಟೈಮ್ ತೊಗೊಳ್ತು ಅಂತಲೇ ಹೇಳ್ಬೋದು. ಯಾರೂ ಸಪೋರ್ಟ್ ಇರೋದಿಲ್ಲ ಅಲ್ವಾ, ಹಾಗಾಗಿ ನಾನು ಕೂಡ ಒಬ್ಬಳೇ ಮಾಡೋದ್ರಿಂದ ಮಗಳನ್ನ ಕೊನೆ ಟೈಮಲ್ಲಿ ಸ್ವಲ್ಪ ಸಪೋರ್ಟ್ ಮಾಡು ಅಂತ ಹೇಳಿ ಸಪೋರ್ಟ್ ಮಾಡಿಸ್ಕೊಂಡೆ. ಸೊ ನೋಡಿ, ಸ್ಯಾರಿ ಡ್ರಾಪಿಂಗ್ ಫಸ್ಟು ಕೈ ಮತ್ತು ಕಾಲಿಗೆಲ್ಲ ನಾನು ಫಸ್ಟು ಯಾವ ಥರ ಮಾಡ್ಕೊಳ್ಬೇಕು ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ವಿಡಿಯೋ ಮಾಡಿ ತೋರಿಸೋದಕ್ಕೆ ಸ್ವಲ್ಪ ಲೆಂತಿ ವಿಡಿಯೋ ಅಂತ ಅನಿಸ್ಬಿಡುತ್ತೆ ಅಂತ ಹೇಳಿ ಇದನ್ನು ನಾನು ತುಂಬ ಡೀಟೇಲಾಗಿ ನಾನು ತೋರಿಸಿಲ್ಲ. ಸೊ ಫಸ್ಟು ಮೊದಲಿಗೆ ನಾನು ಈ ಥರ ಕೈಗಳನ್ನು ನಾನು ಫಿಕ್ಸ್ ಮಾಡಿಕೊಂಡೆ. ನಂತರ ಇದಕ್ಕೆ ಸ್ಯಾರಿ ಡ್ರಾಪಿಂಗ್ ಮಾಡೋದು ಜಸ್ಟ್ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತಿರ್ತೀನಿ ಅಷ್ಟೇ.
ಸ್ಯಾರಿನ ನೀಟಾಗಿ ಎಲ್ಲನೂ ಫ್ಲೀಟ್ಸ್ನ ತೆಗೆದುಕೊಳ್ಬೇಕಾಗುತ್ತೆ. ಸೊ ಫುಲ್ ಸ್ಯಾರಿನೂ ಫ್ಲೀಟ್ಸ್ನ ತೆಗೆದುಕೊಂಡು ನಮಗೆ ಎಷ್ಟು ಕೆಳಗಡೆ ನಾವು ಡಬಲ್ ಸ್ಟೆಪ್ ಉಡಿಸ್ತೀವೋ ಅಥವಾ ಸಿಂಗಲ್ ಸ್ಟೆಪ್ ಉಡಿಸ್ತೀವೋ ಅದ್ರ ನಿಮ್ಮ ಮೇಲೆ ಒಂದು ಡಿಪೆಂಡ್ ಆಗಿರುತ್ತೆ. ಸೊ ನಾನು ಇಲ್ಲಿ ಡಬಲ್ ಸ್ಟೆಪ್ಪಲ್ಲಿ ಸ್ಯಾರಿ ಡ್ರಾಪಿಂಗ್ ಮಾಡಿದ್ದೆ. ಸೊ ಫಸ್ಟ್ ಟೈಮು ನಾನು ಈ ಡಬಲ್ ಸ್ಟೆಪ್ಪಲ್ಲಿ ಮಾಡಿರ್ತಕ್ಕಂಥದ್ದು. ಸೊ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಗೊತ್ತಿರಲಿಲ್ಲ, ಆದರೂ ಪರವಾಗಿಲ್ಲ, ಓಕೆ. ನನ್ನ ಮಗಳು ಪಾಪ ತುಂಬ ಲೇಟಾಗಿತ್ತು, ಅವಳು ಮಲ್ಕೊಳ್ತೀನಿ ಅಂತ ಹೇಳಿ ಆಟ ಮಾಡ್ತಿದ್ಲು. ಸ್ವಲ್ಪ ಸ್ಯಾರಿನ ಈ ಥರ ಇಟ್ಕೊಂಬಿಡು, ನಾನು ಮಿಕ್ಕಿದ ಕೆಲಸ ಮಾಡ್ಕೊಳ್ತೀನಿ ಅಂತ ಹೇಳಿ ನಾನು ಮಾಡ್ಕೊಳ್ತಾ ಇದ್ದೆ. ಸೊ ನೋಡಿ, ಸ್ಯಾರಿ ನಾನು ಈ ಥರ ಎಲ್ಲ ಫುಲ್ಲು ನೆರಿಗೆಗಳನ್ನೆಲ್ಲ ಸಣ್ಣ ಸಣ್ಣದಾಗಿ ತೆಗೆದುಕೊಂಡ್ರೆ ಅದು ನೀಟಾಗಿ ತುಂಬಾ ಫ್ಲೀಟ್ಸ್ ಬರುತ್ತೆ. ನಂತರ ಚೆನ್ನಾಗೂ ಕೂಡ ಕಾಣಿಸುತ್ತೆ. ನಮಗೆ ಜಾಸ್ತಿ ನೆರಿಗೆ ಬಂದಷ್ಟು ದೇವಿ ತುಂಬಾ ಬ್ರೈಟಾಗಿ, ಅಂದರೆ ತುಂಬಾ ಎದ್ದು ಕಾಣಿಸ್ತಿರುತ್ತೆ ನೆರಿಗೆಗಳೆಲ್ಲ. ಹಾಗಾಗಿ ಸಣ್ಣ ಸಣ್ಣದಾಗಿ ನೆರಿಗೆ ತೆಗೆದುಕೊಂಡು ಈ ಥರ ಫೋಲ್ಡ್ ಈ ಥರ ಪಿನ್ನಲ್ಲೆಲ್ಲ ನಾನು ನೀಟಾಗಿ ಸ್ಟಿಪ್ ಮಾಡಿಕೊಂಡೆ. ಸೊ ಈ ಒಂದು ಸ್ಯಾರಿನ ನಾನು ಕಂಚಿಯಿಂದ ತರಿಸಿರ್ತಕ್ಕಂಥದ್ದು. ಸೊ ಈ ಸ್ಯಾರಿ ನಾನು ಪ್ರತಿ ಸಾರಿನೂ ಕಂಚಿಗೆ ಯಾರಾದರೂ ಹೋದರೆ ಅಲ್ಲಿಂದನೇ ನಾನು ತರಿಸ್ಬಿಡ್ತೀನಿ. ಸೊ ನನ್ನ ತಂಗಿ ಹೋಗಿದ್ಲು, ಹಾಗಾಗಿ ಅವಳ ಕೈಲೇ ಈ ಒಂದು ಸ್ಯಾರಿನ ತರಿಸಿದ್ದೆ. ಸೊ ತುಂಬಾ ಚೆನ್ನಾಗೂ ಕೂಡ ಈ ಒಂದು ಸ್ಯಾರಿ ಡ್ರಾಪಿಂಗು ಮಾಡಬೇಕಾದ್ರೆ ತುಂಬ ನೀಟಾಗಿ ಕೂತ್ಕೊಳ್ತು. ಸೊ ಕಂಚಿ ಸೀರೆಗಳು ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಹಾಗಾಗಿ ಕಂಚಿ ಏನಾದರೂ ಹೋದಾಗ ಆ ಟೈಮಲ್ಲಿ ನಾನು ಕಂಚಿಯಿಂದ ತರಿಸ್ಬಿಡ್ತೀನಿ. ಈ ಒಂದು ಸ್ಯಾರಿ ಅಮೌಂಟ್ ಬಂದು ಜಸ್ಟ್ 3000 ರುಪೀಸ್ ಅಷ್ಟೇ. ಸೊ ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಲೆಂತ್ ಕೂಡ ಅಷ್ಟೇ ತುಂಬಾ ಲೆಂತಿಯಾಗೂ ಇದೆ. ನೋಡಿ, ನಾನು ಈ ಥರ ಕೆಳಗಡೆ ಯಾವ ಥರ ಮಾಡಿಕೊಂಡೆ ಅಂತ ಹೇಳಿ. ಯಾವುದೇ ರೀತಿ ನಾನು ಇಲ್ಲಿ ಸ್ಟ್ರೈಟ್ನರ್ ಆಗಿರಲಿ ಆ ಥರ ಎಲ್ಲ ಏನೂ ಬಳಸ್ಕೊಂಡಿಲ್ಲ. ಸೊ ನಂತರ ಸ್ಯಾರಿನ ಎರಡು ಸ್ಟೆಪ್ಪಲ್ಲಿ ಉಡ್ಸ್ಬೇಕಾಗಿತ್ತು. ಸೊ ನನಗೆ ಸ್ವಲ್ಪ ಕನ್ಫ್ಯೂಷನ್ ಕೂಡ ಆಯಿತು. ಸೊ ಒಂದು ಸಾರಿ ನಾನು ಅದನ್ನು ನೋಡಿಕೊಂಡು ಕರೆಕ್ಟಾಗಿದೆಯಾ ಅಂತ ಲೆಂತ್ ಎಲ್ಲ ನೋಡಿಕೊಂಡು ನೀಟಾಗಿ ಅದನ್ನು ಬಿಂದಿಗೆಗೆ ಕಟ್ಟೋದ್ರಿಂದ ಸ್ವಲ್ಪ ನನಗೆ ಅದು ತುಂಬ ದಪ್ಪ ಆ ಥರ ಎಲ್ಲ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ನೋಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಸೊ ಆಟೋಮೆಟಿಕ್ ಅದೇನೇ ನನಗೆ ಓಕೆ, ಆಮೇಲೆ ಅದೇ ನೀಟಾಗಿ ಬರ್ತಾ ಹೋಯಿತು. ನಾನು ನೋಡಿದೆ ಫಸ್ಟು ನೋಡೋಣ ಯಾವ ಥರ ಬರುತ್ತೆ, ಆಮೇಲೆ ಅದು ಚೆನ್ನಾಗಿ ಬರಲಿಲ್ಲ ಅಂತಂದರೆ ಮತ್ತೆ ಅದನ್ನು ರಿಮೂವ್ ಮಾಡಿ ಮತ್ತೆ ಬೇರೆ ಸ್ಟೈಲಲ್ಲಿ ಉಡ್ಸೋಣ ಅಂತ ಅಂದ್ಕೊಂಡೆ. ಬಟ್ ಒಂದೇ ಅಟೆಂಪ್ಟಲ್ಲಿ ತುಂಬಾ ಚೆನ್ನಾಗೂ ಕೂಡ ಬಂತು ಅಂತಲೇ ಹೇಳ್ಬೋದು. ನನಗೆ ಗೊತ್ತಿಲ್ಲ ಅದು ಬರುತ್ತೋ ಇಲ್ವೋ ಅನ್ನೋ ಒಂದು ಭಯ ಆಗಿತ್ತು. ಏಕೆ ಅಂತ ಅಂದರೆ ಸ್ಯಾರಿ ಉಡ್ಸ್ಬೇಕಾದ್ರೆ ಕೆಲವ್ರಿಗೆ ತುಂಬಾ ರಿಸ್ಕು, ತುಂಬಾ ಕಷ್ಟ, ತುಂಬ ಯೂಟ್ಯೂಬ್ನೆಲ್ಲ ನೋಡಿರ್ತಾರೆ, ಎಲ್ಲ ಮಾಡಿರ್ತಾರೆ ಕೆಲವರು. ಬಟ್ ನಾನು ಇಲ್ಲಿ ಯಾವುದೇ ರೀತಿ ಯೂಟ್ಯೂಬ್ನ ಎಲ್ಲ ನೋಡ್ದಲೇ ನನ್ನ ಓನ್ ಕ್ರಿಯೇಟಿವಿಟಿಲಿ ಕ್ರಿಯೇಟಿವ್ ಯೂಸ್ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದು. ಸೊ ಓಕೆ, ಪರವಾಗಿಲ್ಲ, ನಾನು ಯಾವುದು ವೀಡಿಯೋಸ್ ಎಲ್ಲ ನೋಡ್ದಲೇ ಮಾಡಿದ್ದೀನಿ, ಪರವಾಗಿಲ್ಲ ಅಂತ ನನ್ನ ಒಂದು ಮನಸ್ಸಿಗೆ ಸಮಾಧಾನ ಆಯಿತು. ಸೊ ಸ್ಯಾರಿ ಉಡ್ಸೋದು ತುಂಬ ದೊಡ್ಡ ವಿಷಯ ಏನಲ್ಲ, ಬಟ್ ಆ ಬಿಂದಿಗೆಗೆ ನಾವು ನೀಟಾಗಿ ಎರಡು ಸ್ಟೆಪ್ಪಲ್ಲಿ ಬರಬೇಕು ಅಂತ ಮಾಡಿರ್ತೀನಲ್ಲ, ಸೊ ಹಾಗಾಗಿ ಕಂಚಿ ಸ್ಯಾರಿ ಆಗಿರೋದ್ರಿಂದ ಸ್ವಲ್ಪ ಲೆಂತ್ ಜಾಸ್ತಿ ಇರುತ್ತೆ. ಫೋಲ್ಡಿಂಗ್ ಮಾಡಿದಾಗಲೂ ಅಷ್ಟೇ ತುಂಬ ದಪ್ಪ ಆ ಥರ ಎಲ್ಲ ಬಂದುಬಿಡುತ್ತೆ. ಹಾಗಾಗಿ ಅದನ್ನು ಯಾವ ಥರ ಯೂಸ್ ಮಾಡ್ಕೊಳ್ಬೇಕು ಅನ್ನೋದು ನಮ್ಮ ಮೈಂಡಲ್ಲಿ ಇರಬೇಕಷ್ಟೇ.
ಸೊ ಫೈನಲಿ ಸ್ಯಾರಿ ಎಲ್ಲ ಡ್ರಾಪಿಂಗ್ ಆಯಿತು. ಕೈ ಮತ್ತು ಕಾಲನ್ನೆಲ್ಲ ನೀಟಾಗಿ ಇಟ್ಟು ನಂತರ ಸೊಂಟಕ್ಕೆ ಡಾಬನ್ನು ಹಾಕಿದಾಗ ಆ ಒಂದು ದೇವರ ಒಂದು ವಿಗ್ರಹಕ್ಕೆ ಯಾವ ರೀತಿ ರೆಡಿ ಮಾಡ್ತೀವಲ್ವ, ಎರಡು ಸ್ಟೆಪ್ಪಲ್ಲಿ ಸ್ಯಾರಿ ಡ್ರಾಪಿಂಗ್ ಮಾಡ್ತೀವಲ್ವ, ಆ ಥರ ಬಂದಿತ್ತು. ಸೊ ತುಂಬಾ ಖುಷಿ ಆಗೋಯ್ತು ನನಗಂತೂ. ಸೊ ಇದು ನೋಡಿದಾಗ ನೆಕ್ಸ್ಟ್ ಟೈಮ್ ಇನ್ನೊಂದು ಥರ ಮಾಡಬೇಕು ಅನ್ನೋದೊಂದು ಕ್ರೇಜ್ ಬಂದುಬಿಡುತ್ತೆ. ಸೊ ಹಾಗಾಗಿ ಸ್ಯಾರಿನೂ ಕೂಡ ಸ್ವಲ್ಪ ನೆರಿಗೆಗಳೆಲ್ಲ ಚೆನ್ನಾಗಿ ಬಂದರೆ ದೇವ್ರಿಗೆ ಉಡ್ಸೋದಕ್ಕೂ ಸಹ ಕಂಫರ್ಟಬಲ್ ಆಗಿರುತ್ತೆ, ನಮಗೂ ಕೂಡ ಕಂಫರ್ಟಬಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಫೈನಲಿ ಸ್ಯಾರಿ ಎಲ್ಲ ಆಯಿತು. ಎಷ್ಟೇ ರೆಡಿ ಮಾಡಿದ್ರೂ ಆ ಒಂದು ಸ್ಯಾರಿನ ಆ ಕಡೆ ಈ ಕಡೆ ಎಳೆಯೋದಂತೂ ತಪ್ಪಿರೋದಿಲ್ಲ ಹಬ್ಬ, ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ. ಆದರೂ ಒಬ್ಬಳೇ ಮಾಡಿದ್ದು ನನಗಂತೂ ಸ್ವಲ್ಪ ಸ್ವಲ್ಪ ಸಣ್ಣ ಮಟ್ಟಿಗೆ ರಿಸ್ಕ್ ಕೂಡ ಅನ್ನಿಸ್ತು. ಸೊ ಏಕೆ ಅಂತಂದರೆ ಮಗಳಿಗೆ ಓದ್ಕೊಳ್ಳೋದಿರುತ್ತೆ, ಹಾಗಾಗಿ ಮಗಳು ಅಷ್ಟು ಹೆಲ್ಪ್ ಮಾಡೋದಕ್ಕೆಲ್ಲ ಬರಲಿಲ್ಲ ಪಾಪ, ಅವಳನ್ನ ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ನನ್ನ ಪಾಡಿಗೆ ನನ್ನ ಕೆಲಸ ಒಂದು ಮಾಡಿಕೊಂಡೆ. ಹಸ್ಬೆಂಡು ಕೂಡ ಡ್ಯೂಟಿಗೆ ಹೋಗಿ ಬಂದು ಸಾಕಾಗಿರ್ತಾರೆ, ಅವರು ಕೂಡ ನೈಟೆಲ್ಲ ಎದ್ದು ಮತ್ತೆ ಮಾರ್ನಿಂಗ್ ಡ್ಯೂಟಿಗೆ ಹೋಗಬೇಕು. ಹಾಗಾಗಿ ನನ್ನ ಕೆಲಸ ನಾನು ಮಾಡ್ಕೊಂಬಿಡೋಣ ಅಂತ ಹೇಳಿ ನೈಟೇ ಸ್ವಲ್ಪ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಸೊ ನೈಟೇ ಎಲ್ಲ ನಾನು ಕೆಲವೊಂದು ಜ್ಯುವೆಲ್ಸ್ ಎಲ್ಲ ಹಾಕ್ಬಿಟ್ಟಿರ್ತೀನಿ. ಸೊ ನಂತರ ಕಳಸ ಎಲ್ಲ ಬಂದು ಮಾರ್ನಿಂಗು ನಾವು ಕಳಸ ಪ್ರತಿಷ್ಠಾಪನೆ ಮಾಡೋದು, ಕುಂಕುಮ ಎಲ್ಲ ಇಟ್ಟು ದೇವಿ ಅಲಂಕಾರ ಎಲ್ಲ ಮಾಡಿಕೊಂಡು ನಂತರ ನಾವು ಕಳಸ ಪ್ರತಿಷ್ಠಾಪನೆ ಮಾಡೋದು. ನೈಟು ಜಸ್ಟ್ ಇಷ್ಟು ಮಾತ್ರ ಮಾಡಿ ಬಿಟ್ಬಿಟ್ಟಿರ್ತೀನಿ. ಸೊ ನಂತರ ಮಾರ್ನಿಂಗು ಬೇಗ ಎದ್ದು ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿ ನಂತರ ನಾವು ದೇವಿ ಒಂದು ಕಳಶನ ಪ್ರತಿಷ್ಠಾಪನೆ ಮಾಡುವಂಥದ್ದು. ಸೊ ನಂತರ ಇಲ್ಲಿ ನಾನು ದೇವರ ಒಂದು ವಿಗ್ರಹಕ್ಕೆ ಯಾವ ರೀತಿ ನಾನು ಕೆಲವೊಂದು ಐಟಮ್ಸ್ ಅಂದರೆ ಜ್ಯುವೆಲ್ಸ್ ಎಲ್ಲ ತೆಗೆದುಕೊಂಡು ಬಂದಿದ್ದೆ, ಅದನ್ನೆಲ್ಲ ಯಾವ ಥರ ಫಿಕ್ಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಒಂದೊಂದಾಗಿ ಈ ಥರ ಗಮ್ ಹಾಕಿ ಅದಕ್ಕೆ ಫಿಕ್ಸ್ ಮಾಡ್ಕೊಳ್ತಾ ಇದ್ದೆ. ನಮಗೆ ಯಾವ ಥರ ಬೇಕೋ ಆ ರೀತಿ ನಾವು ಡೆಕೋರೇಟ್ ಮಾಡ್ಕೊಳ್ಬೋದು. ಇದನ್ನೆಲ್ಲ ನಾನು ಸಿಂಗಲ್ ಸಿಂಗಲ್ ಪೀಸ್ನ ತೆಗೆದುಕೊಂಡು ಬಂದಿದ್ದೆ, ಹಾಗಾಗಿ ನನಗೆ ವರ್ತ್ ಅಂತ ಅನಿಸ್ತು. ಸೊ ದೇವರಿಗೆ ಗೋಲ್ಡ್ ಆದರೂ ಹಾಕ್ಬೋದು ಅಥವಾ ಈ ಥರ ಒಂದು ಜ್ಯುವೆಲ್ಸ್ ನಿಮಗೆಲ್ಲ ಶಾಪ್ಗಳಲ್ಲೆಲ್ಲ ಸಿಗುತ್ತೆ. ಸೊ ಸಪ್ರೇಟ್ ಸಪ್ರೇಟಾಗಿ ಸಿಗುತ್ತೆ, ಅದನ್ನು ಕೂಡ ತಗೊಂಡು ಬಂದು ಹಾಕ್ಕೊಳ್ಬೋದು. ನಾನು ಇದು ಬೆಳ್ಳಿ ಮುಖವಾಡಕ್ಕೆ ನಮ್ಮನೆಯಲ್ಲೇ ಇರ್ತಕ್ಕಂಥ ದೇವರ ಒಂದು ಬೆಳ್ಳಿ ಮುಖವಾಡ, ನಾನು ಯಾವುದೇ ರೀತಿ ಆರ್ಟಿಫಿಷಿಯಲ್ ಎಲ್ಲ ಇಡೋದಿಲ್ಲ. ಸೊ ಬೆಳ್ಳಿ ಮುಖವಾಡಕ್ಕೆ ನನ್ನ ಒಂದು ಇದರಲ್ಲಿ ಜ್ಯುವೆಲ್ಸ್ ಎಲ್ಲ ಸಪ್ರೇಟಾಗಿ ತೆಗೆದುಕೊಂಡು ಬಂದು ಈ ಥರ ಡೆಕೋರೇಷನ್ ಮಾಡಿಕೊಂಡೆ. ಸೊ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಿತ್ತು. ಹಬ್ಬ ಅಂತ ಅಂದರೆ ಯೂಶ್ವಲಿ ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದರೆ ಎಲ್ಲರ ಮನೆಯಲ್ಲೂ ಕೂಡ ಯಾರ್ಯಾರೆಲ್ಲ ದೇವ್ರನ್ನ ಕೂರಿಸ್ತಾರೆ ಅಂಥವ್ರ ಮನೆಗಳೆಲ್ಲ ನೈಟೆಲ್ಲ ನಿದ್ದೆನೇ ಮಾಡೋದಿಲ್ಲ. ಸೊ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಎದ್ದು ನಂತರ ಒಂದು 2 ಅವರ್ಸು ನಿದ್ದೆ ಮಾಡಿ ಮತ್ತೆ ಫ್ರೆಶ್ ಅಪ್ ಆಗಿ ದೇವರ ಒಂದು ಅಲಂಕಾರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಹಿಂದೆಗಡೆ ಬಂದು ಹಾರ್ಚ್ ಥರ ಇಟ್ಟಿದ್ದೀನಿ. ಸೊ ನಂತರ ಅದಾದಮೇಲೆ ದೇವರ ಒಂದು ಕಳಸನ ಕೂಡ ಇಟ್ಟು ನಂತರ ಅದಕ್ಕೆ ಒಂದೇ ಒಂದು ಮಲ್ಲಿಗೆ ಹೂವಿನ ಹಾರ ಹಾಕಿರ್ತಕ್ಕಂಥದ್ದು. ಜಾಸ್ತಿ ಹೂವು ಎಲ್ಲ ಹಾಕಿದ್ರೆ ಸ್ಯಾರಿ ಎಲ್ಲ ಕಾಣಿಸೋದಿಲ್ಲ, ಹಾಗಾಗಿ ಜಾಸ್ತಿ ಹೂವು ಎಲ್ಲ ನಾನು ಹಾಕೋದಿಕ್ಕೆ ಹೋಗಲಿಲ್ಲ. ಜಸ್ಟು ಒಂದು ಮಲ್ಲಿಗೆ ಹೂವಿನ ಹಾರ ಹಾಕಿ ಆ ಕಡೆ ಈ ಕಡೆ ಬಾಳೆಕಂದನ್ನ ಇಟ್ಟು ನಂತರ ಬೇರೆ ಎಲ್ಲ ಪ್ರೋಸೆಸ್ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ನಾನು ಒಬ್ಬಳೇ ಮಾಡ್ತಾಯಿದ್ದಿದ್ದರಿಂದ ಹೆಲ್ಪಿಗೆ ಯಾರೂ ಇರಲಿಲ್ಲ. ಮಕ್ಕಳು ಕೂಡ ಮಲ್ಕೊಂಡಿದ್ರು, ಇನ್ನೂ ಎದ್ದಿರಲಿಲ್ಲ. ಹಸ್ಬೆಂಡ್ ಡ್ಯೂಟಿಗೆ ಹೊರಟೋಗಿದ್ರು. ಸೊ ಹಾಗಾಗಿ ನಾನೇ ಒಬ್ಬಳೇ ಎಲ್ಲನೂ ನಿಧಾನಕ್ಕೆ ಮಾಡಿ, ಸೊ ದೇವರಿಗೆಲ್ಲ ನೈವೇದ್ಯ ಎಲ್ಲ ಮಾಡೋದಿತ್ತಲ್ವ. ಸೊ ಒಂದು ಕಮಲ ಹೂವು ಎಲ್ಲ ನೋಡಿ, ಈ ಥರ ಕಮಲ ಹೂವು ಎಲ್ಲ ತೆಗೆದುಕೊಂಡಿದ್ರೆ ಈ ಥರ ಎಲ್ಲ ಹರಳಿಸ್ಬಿಟ್ಟು ಇಟ್ಟರೆ ಅದು ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ನೀಟಾಗಿ ಈ ಥರ ಹರಳಿಸ್ಬಿಟ್ಟು ಅದನ್ನು ಆ ಕಡೆ ಈ ಕಡೆ ಎಡಕ್ಕೆ ಮತ್ತು ಒಂದು ಬಲಕ್ಕೆ ಆ ಥರ ಇಟ್ಟಿದ್ದೆ. ಸೊ ಹಾಗಾಗಿ ಅದು ಇನ್ನೂ ಚೆನ್ನಾಗಿ ಒಂದು ಲುಕ್ಕನ್ನು ಕೊಡ್ತಾಯಿತ್ತು ಲಕ್ಷ್ಮಿಗೆ. ಸೊ ನಾವು ಎಷ್ಟು ಅಲಂಕಾರ ಮಾಡ್ತೀವೋ ಅಷ್ಟು ಅಲಂಕಾರ ಪ್ರಿಯೆ ಲಕ್ಷ್ಮಿ. ಹಾಗಾಗಿ ನಮ್ಮ ಕೈಲಾದಷ್ಟು ನಮ್ಮ ಒಂದು ಶಕ್ತಿ ಮೀರಿ ಮಾಡೋದಕ್ಕಂತೂ ಆಗೋದಿಲ್ಲ, ಶಕ್ತಿ ಇರುವಷ್ಟು ಮಾತ್ರ ಮಾಡೋದು ಒಳ್ಳೆಯದು ಅಂತಲೇ ಹೇಳ್ಬೋದು. ಆದಷ್ಟು ದೇವ್ರನ್ನ ನಾವು ಒಂದು ವ್ರತದ ರೀತಿಯಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಹಬ್ಬದ ರೀತಿಯಲ್ಲಿ ಮಾಡಬಾರ್ದು. ಹಬ್ಬಕ್ಕೂ ಮತ್ತು ವ್ರತಕ್ಕೂ ತುಂಬಾ ವ್ಯತ್ಯಾಸವಿರುತ್ತೆ. ನಾವು ವ್ರತದ ರೀತಿಯಲ್ಲಿ ಯಾವಾಗ ಮಾಡ್ತೀವೋ ಆಗ ಖಂಡಿತ ದೇವರು ಒಲಿತಾರೆ. ನಾವು ಹಬ್ಬದ ರೀತಿಯಲ್ಲಿ ಮಾಡೋದೇ ಬೇರೆ, ವ್ರತದ ರೀತಿಯಲ್ಲಿ ಮಾಡೋದೇ ಬೇರೆ. ಹಾಗಾಗಿ ಇವಾಗೆಲ್ಲ ಹಬ್ಬನೇ ಆಗಿಬಿಟ್ಟಿದೆ ಲಕ್ಷ್ಮೀ ದೇವ್ರದ್ದು. ವ್ರತ ಅನ್ನೋದಕ್ಕಿಂತ ಹಬ್ಬ ಅಂತ ಹೇಳಿ ಕನ್ಸಿಡರ್ ಮಾಡ್ತಿರ್ತಾರೆ. ಬಟ್ ಇದು ಬಂದು ವ್ರತ ಅಲ್ಲ, ಸಾರಿ ಹಬ್ಬ ಅಲ್ಲ, ವ್ರತ. ಸೊ ವ್ರತದ ರೀತಿಯಲ್ಲಿ ನಾವು ಆಚರಣೆ ಮಾಡಬೇಕಾಗುತ್ತೆ. ಕೆಲವರು ಅದರದ್ದೇ ಆದ ಒಂದು ಶ್ಲೋಕ ಓದೋದಾಗಿರ್ಬೋದು, ಅಭಿಷೇಕ ಆಗಿರ್ಬೋದು, ಅದರ ಒಂದು ನಿಯಮಗಳನ್ನೆಲ್ಲ ಅನುಸರಿಸಿ ಮಾಡೋದು ವ್ರತ ಆಗುತ್ತೆ. ಹಬ್ಬ ಅನ್ನೋದು ಬರೀ ನಾವು ದೇವರಿಗೆ ಒಂದು ನೈವೇದ್ಯ ಮಾಡೋದು, ಸಡಗರ ಮಾಡೋದು, ಸೆಲೆಬ್ರೇಟ್ ಮಾಡೋದು, ಅದು ಹಬ್ಬ ಅಂತ ಅನ್ಸ್ಕೊಳ್ಳುತ್ತೆ. ಹಾಗಾಗಿ ವ್ರತಕ್ಕೂ ಮತ್ತು ಹಬ್ಬಕ್ಕೂ ತುಂಬಾ ವ್ಯತ್ಯಾಸಗಳಿರುತ್ತೆ. ಅದನ್ನು ತಿಳ್ಕೊಂಡು ನಾವು ಆಚರಣೆಯನ್ನು ಮಾಡಬೇಕಾಗುತ್ತೆ. ಸೊ ನಾನು ಇಲ್ಲಿ ಸಿಂಪಲ್ಲಾಗೆ ನಾನು ದೇವರ ಮುಂದೆ ನಾನು ತುಂಬ ಜಾಸ್ತಿ ನಾನು ಐಟಮ್ಸ್ನೆಲ್ಲ ಇಡೋದು ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಅರಿಶಿನ ಕುಂಕುಮ, ದೇವರಿಗೆ ಒಂದು ನಮ್ಮಲ್ಲಿರ್ತಕ್ಕಂಥ ಒಂದು ನಾಣ್ಯದ ಒಂದು ಇದಾಗಿರ್ಬೋದು, ನಮ್ಮ ಮನೆಯಲ್ಲಿ ಏನೇನು ನನಗೆ ಪ್ರತಿ ಸಾರಿ ಯಾವ ರೀತಿ ಮಾಡ್ತೀನೋ ಅಷ್ಟೇ ಮಾಡೋ ಅಂಥದ್ದು. ತುಂಬ ಜಾಸ್ತಿ ಅದನ್ನು ತುಂಬ ಗ್ರ್ಯಾಂಡಾಗಿ ಅಲಂಕಾರ ಮಾಡೋದು ಆ ಥರ ಎಲ್ಲ ನನಗೆ ಅಷ್ಟು ಒಂದು ಇಷ್ಟವೂ ಆಗೋದಿಲ್ಲ. ಅಷ್ಟು ಜಾಸ್ತಿ ಮಾಡೋಷ್ಟು ಸಹ ಟೈಮು ಕೂಡ ಇರೋದಿಲ್ಲ. ಇರೋ ಟೈಮಲ್ಲೇ ನಾನು ನನಗೆ ಇಷ್ಟ ಬಂದ ಹಾಗೆ ನನ್ನ ಒಂದು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಅನಿಸುತ್ತೋ ಆ ರೀತಿ ನಾನು ಮಾಡ್ಕೊಳ್ತೀನಿ. ಸೊ ನಂತರ ಎಲ್ಲ ದೇವರ ಮುಂದೆ ಒಂದು ಹಣ್ಣುಗಳು ಮತ್ತು ಬಳೆ, ವೀಳ್ಯದೆಲೆ, ಬಾಳೆಹಣ್ಣು, ನಂತರ ಕರೆದಿರ್ತಕ್ಕಂಥ ಐಟಮ್ಸು ನಾನು ಮನೆಯಲ್ಲಿ ಯಾವುದೇ ರೀತಿ ಮಾಡೋದಿಲ್ಲ. ಅದನ್ನು ಅಂದರೆ ಸುಮ್ಮನೆ ಮುಂದೆಗಡೆ ಖಾಲಿ ಇರಬಾರ್ದು ಅಂತ ಹೇಳಿ ಅದನ್ನು ಹೊರಗಡೆಯಿಂದ ತಂದು ಇಟ್ಬಿಟ್ಟಿರ್ತೇನೆ. ನಾನು ಯಾವುದೇ ರೀತಿ ಕರೆದಿರೋ ಐಟಮು ಆ ಥರ ಎಲ್ಲ ಏನೂ ಇಡೋದಿಲ್ಲ. ಜಸ್ಟ್ ನೈವೇದ್ಯಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡೋದು, ಹಣ್ಣುಗಳನ್ನಿಟ್ಟು ಪೂಜೆ ಮಾಡೋ ಅಂಥದ್ದು. ನಂತರ ಇಲ್ಲಿ ನಾನು ಮಗಳಿಗೆ ಕೈಗೆ ಬಂದು ಕಂಕಣ ದಾರ ಮಾಡೋದಕ್ಕೆ ಹೇಳಿ ಕೊಟ್ಟಿದ್ದೆ. ಪಾಪ ಅವಳು ಕೂಡ ಎದ್ದು ಬೇಗ ಬೇಗ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ನಂತರ ನನಗೂ ಕೂಡ ಸಣ್ಣದಾಗಿ ಹೆಲ್ಪ್ ಮಾಡೋದಕ್ಕೆ ಬಂದಳು. ಪೂಜೆ ಎಲ್ಲ ಮಾಡೋ ಹೊತ್ತಿಗೆ ಸುಮಾರು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದನ್ನ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಟೈಮಿಗೆ ಆಗಲಿಲ್ಲ. ಪರವಾಗಿಲ್ಲ ಅಂತ ಹೇಳಿ ರಾಹುಕಾಲ ಯಾವಾಗ ಮುಗಿಯುತ್ತೋ ಅದರ ಒಳಗೆ ನಾವು ಪೂಜೆ ಮಾಡಿಕೊಂಡ್ರೂ ತೊಂದರೆ ಇಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಅನ್ನೋದು ಸಹ ಏನು ಇದಿಲ್ಲ. ಸೊ ನಿಮ್ಮ ಅನುಕೂಲಕ್ಕೆ ನಿಮ್ಮ ಮನೆಯಲ್ಲಿ ಹೆಲ್ಪಿಂಗ್ ಮಾಡೋರು ಆ ಥರ ಎಲ್ಲ ಇದ್ದರು ಅಂತ ಅಂದರೆ ಖಂಡಿತ ನೀವು ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಖಂಡಿತ ಒಳ್ಳೆಯದು. ಸೊ ನಮ್ಮ ಮನೇಲಿ ಯಾರೂ ಹೆಲ್ಪ್ ಮಾಡೋರು ಇಲ್ಲ ಕಾರಣ, ಹಾಗಾಗಿ ನನ್ನ ಒಂದು ಟೈಮಿಂಗ್ಸು ಸ್ವಲ್ಪ ರಾಹುಕಾಲಕ್ಕಿಂತ ಮುಂಚೆಯೇ, ರಾಹುಕಾಲ ಬರೋದಕ್ಕಿಂತ ಮುಂಚೆಯೇ ದೀಪ ಅಂಟಿಸಿ, ಸೊ ಪೂಜೆ ಮಾಡೋದಕ್ಕೆ ಅಂತ ಕೂತ್ಕೊಂಡ್ರೆ ಸುಮಾರು 1.5 ಅವರು ಟೈಮು ತೆಗೆದುಕೊಳ್ತೀನಿ. ಸೊ ಯಾಕೆ ಅಂತ ಅಂದರೆ ಕತೆ ಓದಿ, ವರಮಹಾಲಕ್ಷ್ಮಿ ವ್ರತದ ಕತೆ ಓದಿ, ನಂತರ ಒಂದು ಕುಂಕುಮ ಅರ್ಚನೆ ಕೂಡ ಮಾಡಿ, ಮಕ್ಳಿಗೆ ಎಲ್ಲರಿಗೂ ಪ್ರಸಾದ ನೀಡಿ, ನಂತರ ನನ್ನ ಒಂದು ಪೂಜೆನ ಮುಕ್ತಾಯ ಮಾಡೋ ಅಂಥದ್ದು. ಸೊ ಅದು ಸುಮ್ಮನೆ ನಾನು ಏನು ಕರ್ಪೂರ ಧೂಪ ಎಲ್ಲ ಬೆಳಗ್ಬಿಟ್ಟು ವರಮಹಾಲಕ್ಷ್ಮಿ ವ್ರತ ಮಾಡೋದಿಲ್ಲ. ವರಮಹಾಲಕ್ಷ್ಮಿ ವ್ರತ ಪೂರ್ಣ ಆಗಬೇಕು ಅಂತಂದರೆ ನೀವು ಯಾವುದೇ ಕಾರಣಕ್ಕೂ ಈ ಒಂದು ವ್ರತದ ಒಂದು ನಿಯಮಗಳನ್ನು ಪಾಲಿಸಲೇಬೇಕು. ಕೆಲವೊಂದು ಪುಸ್ತಕಗಳೆಲ್ಲ ಸಿಗುತ್ತೆ, ನೀವು ಆ ಪುಸ್ತಕಗಳನ್ನೆಲ್ಲ ತೆಗೆದುಕೊಂಡು ಬಂದು ಕೂಡ ನೀವು ಆ ಒಂದು ಶ್ಲೋಕ ಓದೋದ್ರಿಂದ ಆಗಿರ್ಬೋದು, ಅರ್ಚನೆ ಮಾಡೋದ್ರಿಂದ ಆಗಿರ್ಬೋದು, ಅಭಿಷೇಕ ಮಾಡೋದ್ರಿಂದ ಆಗಿರ್ಬೋದು, ಇಷ್ಟನ್ನು ಎಲ್ಲ ಕೂಡ ಮಾಡಬೇಕಾಗುತ್ತೆ. ನಾನು ಕೂಡ ಎಲ್ಲನೂ ಎಲ್ಲ ಥರದ ಒಂದು ಪ್ರೊಸೆಸ್ನು ಮಾಡೋದು ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಮೊದಲಿಗೆ ಇಲ್ಲಿ ದೇವರಿಗೆ ನಾನು ಫಸ್ಟು ಅರಿಶಿನ ಕುಂಕುಮ ಇಟ್ಟು ನಂತರ ಹೂವು ಇಡಬೇಕು. ಸೊ ಫಸ್ಟು ನಾವು ಯಾವುದೇ ಪ್ರಾರಂಭ ಮಾಡಬೇಕಾದ್ರೆ ದೇವರಿಗೆ ಫಸ್ಟು ಅರಿಶಿನ ಕುಂಕುಮ ಇಟ್ಟು ನಂತರ ನಾವು ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಬೇಕು. ನಂತರ ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೀಪ ಅಂಟಿಸಿ ನಂತರ ನಾವು ಪೂಜೆ ಸ್ಟಾರ್ಟ್ ಮಾಡೋ ಅಂಥದ್ದು.
ಮ್ಯೂಟ್ ಮಾಡು. ವರಮಹಾಲಕ್ಷ್ಮಿ ವ್ರತ ಕಥಾ ಸಂಗ್ರಹ.
ಒಂದ್ ನಿಮಿಷ, ಒಂದ್ ನಿಮಿಷ ತಡಿ.
ಋಷಿಶ್ರೇಷ್ಠರೆಲ್ಲರೂ. ನಿಮಿಷ ಮ್ಯೂಟ್ ಮಾಡು.
ಲಕ್ಷ್ಮೀ ಸಹಸ್ರನಾಮಾವಳಿಯೇ ನಮಃ. ಓಂ ನಿತ್ಯಗಂಗಾಧರಾಯ ನಮಃ. ಓಂ ಅನಾಥಮಿತ್ರನೇ ನಮಃ. ಓಂ ನಂದಿನಿಯೇ ನಮಃ. ಓಂ ಜವಾರ್ಧನೇ ನಮಃ.
ಸೊ ನಂತರ ನಾನು ಕೂಡ ಕುಂಕುಮದ ಅಭಿಷೇಕ, ಅಂದರೆ ಅಭಿಷೇಕ ಮಾಡೋ ಆದಮೇಲೆ ಕುಂಕುಮ ಅರ್ಚನೆ ಮಾಡಿಕೊಂಡೆ.
ಓಂ ನಿತ್ಯಪುಷ್ಕರೇ ನಮಃ. ಓಂ ರತ್ನೋತ್ತೀರ್ಣಯೇ ನಮಃ. ಓಂ ಮಹಾಲಕ್ಷ್ಮ್ಯೇ ನಮಃ. ಓಂ ವರದನಿಯಾಯ ನಮಃ. ಓಂ ಸಹಸ್ರಾಯ ನಮಃ. ಓಂ ಸಹಸ್ರಾಯ ನಮಃ.
101 ಸಹಸ್ರನಾಮಾವಳಿಗಳೆಲ್ಲ ಇರುತ್ತೆ ಬುಕ್ಕಲ್ಲಿ.
ಓಂ ಕೀಟವ್ಯಾಸಾಯ ನಮಃ. ಓಂ ಮಹಾಮಾತಾಯ ನಮಃ. ಓಂ ಮಹಾದೇವಾಯ ನಮಃ.
ಸೊ ಆ ಒಂದು ಸಹಸ್ರನಾಮಾವಳಿನ ನಿಮಗೆ ಎಷ್ಟು ಆಗುತ್ತೋ ಸಾಧ್ಯವಾದಷ್ಟು ಅಷ್ಟನ್ನು ಕೂಡ ಹೇಳಿದ್ರೆ ಒಳ್ಳೆಯದು.
ಓಂ ಮಾರಿಕಾಯ ನಮಃ. ಓಂ ದುಃಖದಾತ್ರೆ ನಮಃ. ಓಂ ನಮಃ. ಓಂ ಅಕ್ಷರಕ್ಷರಾಯ ನಮಃ. ಓಂ ವಕ್ರಾಯ ನಮಃ. ಓಂ ವರದಾಯ ನಮಃ. ಓಂ ಮಹಾಕಾಳಾಯ ನಮಃ.
ನಾನು ಇಲ್ಲಿ 101 ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಮಾಡಿದ್ದು.
ಓಂ ತ್ರಿಲೋಚನಾಯ ನಮಃ. ಓಂ ಭದ್ರಕಾಳ್ಯೇ ನಮಃ. ಓಂ ಮಹಾಕರಾಳಾಯ ನಮಃ. ಓಂ ಮಹಾಕಾಳಾಯ ನಮಃ. ಓಂ ಸಂವತ್ಸರಾಯ ನಮಃ. ಓಂ ಕಾಳಕಾಯ ನಮಃ.
ಸೊ ಮೊದಲಿಗೆ ಅಭಿಷೇಕ ಮಾಡಿಕೊಂಡು ನಂತರ ಕುಂಕುಮಾರ್ಚನೆ ಮಾಡಿಕೊಂಡು ನಂತರ ವರಮಹಾಲಕ್ಷ್ಮಿ ಬುಕ್ ವ್ರತದ ಬುಕ್ಕಲ್ಲಿ ಆ ವರಮಹಾಲಕ್ಷ್ಮಿ ಹಬ್ಬನ ಯಾಕೆ ಆಚರಿಸ್ತಾರೆ, ಯಾವ ಕಾರಣಕ್ಕೆ ಆಚರಣೆ ಮಾಡ್ತಾರೆ ಅಂತ ಹೇಳಿ ಮತ್ತು ಫುಲ್ಲು ಡೀಟೇಲಾಗಿ ಕಥೆನೂ ಸಹ ಕೊಟ್ಟಿರ್ತಾರೆ.
ಪ್ರಶ್ನೆ: ಎಲೈ ಮಹಾದೇವನೇ, ಪ್ರಪಂಚದಲ್ಲಿ ಸಕಲ ಸುಖಗಳನ್ನು ಕೊಟ್ಟು ಭಕ್ತರ ಸಂಕಷ್ಟವನ್ನು ಪರಿಹರಿಸುವ ಸೌಭಾಗ್ಯ ಸಂತೋಷಗಳನ್ನು ಉಂಟುಮಾಡುವ ವ್ರತವೊಂದುಂಟು. ಅದನ್ನು ನನಗೆ ಹೇಳು ಎಂದು ಕೇಳಿದಳು. ಆಗ ಪರಮೇಶ್ವರನು, ಎಲೈ ಪಾರ್ವತಿಯೇ, ಕೇಳು.
ಅದನ್ನು ಮಕ್ಕಳು ಸಹ ಕೂತ್ಕೊಂಡು ಕೇಳ್ತಾಯಿದ್ರು.
ಸರ್ವ ಸಂಪ್ರದಾಯಕವಾದ ಪುತ್ರ ಪೌತ್ರದಾಯಕವಾದ ಸನ್ಮಾನಕರ ಸಂತಾನಕರವಾದ ವರಮಹಾಲಕ್ಷ್ಮಿ ವ್ರತಗಳೊಂದುಂಟು.
ನಾನು ಕಥೆ ಎಲ್ಲ ನೀಟಾಗಿ ಓದಿದೆ. ಸೊ ಅದನ್ನು ಮಕ್ಕಳು ಅರ್ಥ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಪಾಪ ಕೂತ್ಕೊಂಡು ಸಹ ಕೇಳಿಸ್ಕೊಳ್ತಾಯಿದ್ರು, ಯಾವುದಕ್ಕೆ ಮಾಡ್ತಾರೆ, ಏಂತಕ್ಕೆ ಮಾಡ್ತಾರೆ ಅಂತ ಹೇಳಿ.
ಈ ವ್ರತವನ್ನು ಹೆಂಗಸರಾಗಲಿ ಗಂಡಸರಾಗಲಿ ಮಕ್ಕಳಾಗಲಿ ಮಾಡಬಹುದು.
ಸೊ ಪ್ರತಿಯೊಂದೂ ಸಹ ನಾನು ದೇವಿಯ ಮುಂದೆ ಕೂತ್ಕೊಂಡು ಆ ಒಂದು ಶ್ಲೋಕ ಮತ್ತು ಕಥೆಯನ್ನೆಲ್ಲ ಸಂಪೂರ್ಣವಾಗಿ ಹೇಳಿ ನಂತರ ನನ್ನ ಒಂದು ಪೂಜೆನ ಮುಕ್ತಾಯ ಮಾಡ್ತೀನಿ.
ಆ ವ್ರತವನ್ನು ಭಕ್ತಿ ಪ್ರಸನ್ನರಾದ ಶ್ರಾವಣಮಾಸದ.
ಸೊ ಆ ನಂತರ ಬಂದು ಸಂಜೆಗೆ ಮಧ್ಯಾಹ್ನಕ್ಕೆ ನಾನು ಮಾಡೋವಂಥ ಒಂದು ಅಡುಗೆಯಲ್ಲಿ ಸ್ವೀಟ್ ಆಗಿರ್ಬೋದು ಅಥವಾ ನೈವೇದ್ಯಕ್ಕೆ ಅಂತ ಹೇಳಿ ನಾವೇನು ಅಡುಗೆ ಮಾಡಿರ್ತೀವಲ್ವ, ಸೊ ಅದನ್ನು ಇಡೋ ಅಂಥದ್ದಾಗಿರ್ಬೋದು, ಎಲ್ಲನೂ ಸಹ ನಾವು ಕೂಡ ಮಾಡಿದೆ. ಸೊ ಈ ಸಾರಿ ನಾನು ಹೋಳಿಗೆ ಎಲ್ಲ ಮಾಡಿರಲಿಲ್ಲ, ಜಸ್ಟ್ ಸ್ವಲ್ಪ ಖೀರ್ ಮಾಡ್ಕೊಂಡಿದ್ದೆ. ಮತ್ತು ತುಂಬಾ ಲಕ್ಷ್ಮಿಗೆ ಇಷ್ಟವಾದದ್ದು ಹುಳಿ ಅನ್ನ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ದೇವರಿಗೆ ನೈವೇದ್ಯಕ್ಕೆ ಚಿತ್ರಾನ್ನ ಅಥವಾ ಪುಳಿಯೋಗರೆ ಈ ರೀತಿ ಹುಳಿ ಅನ್ನ ಮಾಡಿ ಇಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಅಥವಾ ಮೊಸರನ್ನ ಈ ಥರ ಒಂದು ನೈವೇದ್ಯಕ್ಕೆ ಇಟ್ಟರೆ ಒಳ್ಳೆಯದು. ಸೊ ನಾನು ಕೂಡ ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ ಈ ಥರ ಏನು ಮಾಡಿರ್ತೀವಲ್ವ ಅದನ್ನು ದೇವರ ಮುಂದೆ ಇಟ್ಟು ಪಂಚಾಮೃತ ಮಾಡಿಟ್ಟಿದ್ರೆ, ಅಷ್ಟು ಮಾಡಿಟ್ಟಿದ್ರೆ ಸಾಕಾಗುತ್ತೆ ದೇವರಿಗೆ ಒಂದು ನೈವೇದ್ಯವಾಗಿ ಅಂತಲೇ ಹೇಳ್ಬೋದು. ಸೊ ಫೈನಲಿ ಪೂಜೆ ಎಲ್ಲ ಆಯಿತು. ಸೊ ನಾನು ನೋಡಿ ಮುಂದೆಗಡೆ ಈ ರೀತಿ ಡೆಕೋರೇಷನ್ ಮಾಡಿದ್ದೆ. ನಾನು ನೋಡಿ ಯಾವ ಥರ ಲಕ್ಷ್ಮಿಗೆ ಅಲಂಕಾರ ಮಾಡಿದ್ದೀನಿ ಅಂತ ಹೇಳಿ ಸಹ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ನಾವು ವರ್ಷಕ್ಕೆ ಒಂದು ಸಾರಿ ಮಾಡೋ ಅಂಥದ್ದು, ಹಾಗಾಗಿ ಅದು ಚೆನ್ನಾಗಿ ಬಂದರೆ ನಮಗೂ ಸಹ ಮನಸ್ಸಿಗೆ ತುಂಬಾ ಖುಷಿ ಆಗುತ್ತೆ. ಮತ್ತು ಅದನ್ನು ಒಂದು ವಿಸರ್ಜನೆ ಮಾಡೋದು ಸಹ ತುಂಬಾ ಮುಖ್ಯವಾದದ್ದು. ನಾವು ಯಾವ ರೀತಿ ಕೂರಿಸಿರ್ತೀವಿ, ಸೊ ಅದನ್ನು ಅದೇ ರೀತಿ ವಿಸರ್ಜನೆ ಮಾಡೋದು ತುಂಬಾ ಮುಖ್ಯವಾದದ್ದು.
ದಿಶಾ ಕೂತೋಳೆ, ಪೂಜೆ ಮುಗಿಸ್ಬಿಟ್ಟು. ಊಟ ಇನ್ನೂ ಕೊಟ್ಟಿಲ್ಲ. ದಿಶಾ, ತನುಷ್, ಹೆಂಗಿತ್ತು ಪೂಜೆ?
ಚೆನ್ನಾಗಿತ್ತಾ? ಬಾ, ಇವಾಗ ಏನಾರು ಟಿಫನ್ ಏನಾರು ಮಾಡ್ತೀನಿ.
ಸೊ ನಂತರ ಮಕ್ಕಳಿಗೆ ಟಿಫನ್ ಎಲ್ಲ ಮಾಡೋಣ ಅಂತ ಹೇಳಿ ನಾನು ಅವರಿಗೆ ಒಂದು ಕೆಲಸನೂ ಸಹ ಕೊಟ್ಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ.
ಒಂದು 40 ಆಯ್ತಾ? ಹಾಂ,
ಮಕ್ಕಳು ಇಲ್ಲಿ ಬಂದು
ಮತ್ತೆ
ಸಂಜೆಗೆ ಅರ್ಶಿನ ಕುಂಕುಮಕ್ಕೆಲ್ಲ ಕರಿತೀವಲ್ವ, ಅಂಥವ್ರಿಗೆ ಮುತ್ತೈದೆಯರಿಗೆ ಈ ಥರ ಎಲ್ಲ ಪ್ಯಾಕಿಂಗ್ ಮಾಡಿ ರಿಟರ್ನ್ ಗಿಫ್ಟ್ ಕೊಡೋ ಥರ ಎಲ್ಲ ಮಾಡ್ಕೊಳ್ತಾ ಇದ್ರು.
20 ಇಲ್ಲ ಕಣೆ, ನಂಗೆ ಗಿಫ್ಟ್ ತಂದಿರೋದೇ ಜಾಸ್ತಿ ತಂದಿದ್ದೀನಿ, ನೀನೇನು ಹಿಂಗೆ ಅಂದ್ಬಿಟ್ಟೆ.
ಅವರನ್ನೇ ಪ್ರತಿ ವರ್ಷವೂ ಕೂಡ ಅವ್ರಿಗೆ ಅದನ್ನು ಕೆಲಸ ಜವಾಬ್ದಾರಿ ಅಂತಲೇ ವಹಿಸ್ಬಿಟ್ಟಿದ್ದೀನಿ.
ನೀಟಾಗಿ ಬ್ಯಾಗ್ ಒಳಗೆ ಹಾಕ್ಬಿಟ್ಟು ಪ್ಯಾಕ್ ಮಾಡಿ ಇಟ್ಬಿಡಿ ಆಯಿತಾ?
ನನ್ನ ಮಗ ನನ್ನ ಮಗಳು ಎಲ್ಲ ನೀಟಾಗಿ ಬ್ಯಾಂಗಲೆಲ್ಲ ನೀಟಾಗಿ ಟ್ಯಾಗ್ ಮಾಡಿಕೊಡ್ತಾಯಿದ್ರೆ, ಮಗ ಇನ್ನೊಂದು ಕಡೆ ಸೈಡು ರಿಟರ್ನ್ ಗಿಫ್ಟ್ನೆಲ್ಲ ಪ್ಯಾಕ್ ಕೊಡ್ತಾ ಇದ್ದ.
ಬೇಗ ಬೇಗ ಮಾಡಬೇಕು, ಟೈಮ್ ಆಯಿತು. ಅದು ಒಂದೇ ಒಂದು ಬಳೆ ಕೊಡಿಲಿ.
ಸೊ ಇದನ್ನು ಸುಮಾರು ಒಂದು 40 ರಿಟರ್ನ್ಸ್ ಗಿಫ್ಟ್ನ ನಾನು ತೆಗೆದುಕೊಂಡು ಬಂದಿದ್ದೆ.
ಕಟ್ ಮಾಡು ದಿಶಾ, ಕಟ್ ಮಾಡ್ಕೊಂಡ್ಬಿಡು ಅದನ್ನು.
ಸುಮಾರು 60 ತೆಗೆದುಕೊಂಡು ಬಂದಿದ್ದೆ.
ಬೇಗ ಬೇಗ ನೀಟಾಗೆಲ್ಲ ಪ್ಯಾಕ್ ಮಾಡಬೇಕು ಆಯಿತಾ?
20 ಅಮ್ಮ ತೆಗೆದುಕೊಂಡು ಹೋಗಿದ್ರು. ಇನ್ನು ಮಿಕ್ಕಿದ್ದು ನಾನು ಎಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೆ, ಪ್ಯಾಕ್ ಮಾಡಿಸ್ತಾ ಇದ್ದೆ ಮಕ್ಳ ಕೈಲಿ.
ಅಲ್ಲಿ 10:30 ಆಗೋಯ್ತು.
ಮಕ್ಕಳು ಸಹ ಕುತ್ಕೊಂಡು ನಿಧಾನಕ್ಕೆ ಎಲ್ಲ ಪೇಷನ್ಸಿಂದ ಅದನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡಿ ದೇವಿ ಮುಂದೆ ಇಟ್ಟರು.
ಏನು ದಿಶಾ, ಪೇಪರಲ್ಲಿ ಕಟ್ ಮಾಡು, ಕುತ್ಕೊಂಡ್ಬಿಡುತ್ತೆ. ನೀಟಾಗಿ ಕಟ್ ಮಾಡೋದನ್ನ
ಸೊ ದೇವಿ ಮುಂದೆ ಇಟ್ಟಾಗ ಯಾರಾದರೂ ಅರ್ಶಿನ ಕುಂಕುಮಕ್ಕೆ ಮುತ್ತೈದೆಯರು ಬಂದರೆ ಅವ್ರಿಗೆ ಕೊಡೋದಕ್ಕೆ ಅಂತ ಹೇಳಿ ಮುಂಚಿತವಾಗ್ಲೇ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಳ್ತಾಯಿದ್ರು.
ನೋಡೋದು. ಹಾಂ, ಹಂಗೆ. ಇವನೊಬ್ಬ ನಾನು ಮಾಡ್ತೀನಿ ಅಂತ ಬರ್ತಾನೆ, ಹಾಕಕ್ ಬರಲ್ಲ. ನೀಟಾಗಿ ಹಾಕ್ಬೇಕು. ಅಲ್ಲ ದಿಶಾ ತೋರಿಸ್ಕೊಡ್ತಾಳೆ ನೋಡು, ಹಂಗೆ ಹಾಕ್ಬೇಕು. ಹಂಗೆ, ಹಾಂ ಹಂಗೆ ಹಂಗಿಡೋ, ನೀಟಾಗಿಡೋ. ಒಂದು ಬೌಲು, ಒಂದು ಅರ್ಶಿನ ಕುಂಕುಮ ಪ್ಯಾಕೆಟು, ಮತ್ತು 4 ಬಳೆ.
ಇದು
ಹಾಂ, ಅದು ಬೇಡ, ಅದು ಬೇಡ, ಅದು ತುಳಸಿ ಆಮೇಲೆ ಬೇರೆ ಸಪ್ರೇಟು. ಹಾಂ ಹಾಂ, ಆಮೇಲೆ ಸಪ್ರೇಟ್ ಕೊಡೋದದು.
ಕೊಡದ ಬೇಗ.
ಮಾಡು ಮಾಡು ಮಾಡು. ಅವಳು ಫಸ್ಟು ನೀನು ಕಟ್ಟು ಅರೇಂಜ್ ಮಾಡ್ಕೋ ದಿಶಾ ಫಸ್ಟು, ಆಮೇಲೆ ಎಲ್ಲ ನೀಟಾಗಿ ಪ್ಯಾಕ್ ಮಾಡೋದು. ಒಂದೊಂದು ಮಾಡ್ಕೊಂಡೆ ಕೂತ್ಕೊಂಡ್ರೆ ಎಷ್ಟು ತನಕ ಮಾಡ್ತೀಯಾ? ಫಸ್ಟು ಬ್ಯಾಂಗಲ್ ಮಾಡ್ಕೋ.
ಬ್ಯಾಂಗಲ್ ತಂಗರಿ ಬ್ಯಾಂಗಲ್ ಬಂಗಾರಿ.
ಅವನು ಹಾಡು ಹೇಳ್ತಾನೆ. ನಾನು ಇವಾಗ ಅಡುಗೆ ಮಾಡೋಕೆ ಹೋಗ್ತೀನಿ ಆಯಿತಾ?
ಹೋಗಿ ನೀವು ಸರ್ ಸರ್.
ಸೊ ಪೂಜೆಗೆ ಅಂತ ಹೇಳಿ ನಾನು ಸ್ಯಾರಿನ ವೇರ್ ಮಾಡ್ಕೊಂಡಿದ್ದೆ. ಈ ಒಂದು ಸ್ಯಾರಿ ಒಂದು ವರ್ಕ್ ಬಂದು ನಾನೇ ನನ್ನ ಒಂದು ಓನ್ ಡಿಸೈನಲ್ಲಿ ಮಾಡಿರ್ತಕ್ಕಂಥದ್ದು.
ಏ ಇವಾಗ ಅಡುಗೆ ಏನು ಮಾಡಲಿ? ಚಿತ್ರಾನ್ನ, ಆಮೇಲೆ ಚಿತ್ರಾನ್ನ, ಕಾಳುಗೊಜ್ಜು, ಹುರುಳಿಕಾಯಿ ಪಲ್ಯ, ಹೆಸರುಬೇಳೆ,
ನನ್ನ ಒಂದು ಮಿಷಿನ್ ಎಂಬ್ರಾಯ್ಡ್ರಿಯಲ್ಲಿ ನಾನು ಮಾಡಿರ್ತಕ್ಕಂಥ ವರ್ಕು. ಸೊ ಫಸ್ಟ್ ಟೈಮ್ ನಾನು ಈ ಥರ ಮಿಷಿನ್ ಎಂಬ್ರಾಯ್ಡ್ರಿಯಲ್ಲಿ ವರ್ಕ್ ಮಾಡಿ ಆ ಒಂದು ಬ್ಲೌಸ್ ವೇರ್ ಮಾಡಿರ್ತಕ್ಕಂಥದ್ದು.
ಮತ್ತೆ ಅನ್ನ ಸಾಂಬಾರ್.
ಈ ಒಂದು ಸ್ಯಾರಿ ಬಂದು ಕಂಚಿಯಿಂದ ತಂದಿರ್ತಕ್ಕಂಥ ಸ್ಯಾರಿ.
ಡನ್ನ. ಅನ್ನ ಇದು ನುಗ್ಗೆಕಾಯಿ ಸಾಂಬಾರ್.
ಇದು ತುಂಬಾ ಲಾಸ್ಟ್ ಇಯರ್ ತಂದು ತೆಗೆದುಕೊಂಡಿದ್ದು. ಹಾಗಾಗಿ ತುಂಬ ದಿವಸಗಳಾದಮೇಲೆ ನಾನು ವೇರ್ ಮಾಡ್ಕೊಂಡಿದ್ದೀನಿ.
ಓಕೆನಾ? ಇರ್ಲಾ? ರೈಸ್ ಆಯಿತು ಆಲ್ರೆಡಿ.
ಸೊ ಹಬ್ಬಕ್ಕೆ ಅಂತ ಹೇಳಿ ನಾನೇ ಸ್ಟಿಚ್ ಮಾಡಿಕೊಂಡು ಸಹ ಮಾಡ್ಕೊಂಡಿದ್ದೆ. ಸೊ ದೇವರಿಗೆ ಅಂತ ಹೇಳಿ ಇಲ್ಲಿ ಆಲ್ರೆಡಿ ರೈಸ್ ಮಾಡಿದ್ದೀನಿ.
ಇವಾಗ ವೆಜಿಟೇಬಲ್ ಕಟಿಂಗ್. ಸೊ ಕಾಳು ನೆನಾಕಿದ್ದೀನಿ, ಕಾಳುಗೊಜ್ಜು.
ಇನ್ನೊಂದು ಕಡೆ ಸೈಡು ಕಾಳುಗೊಜ್ಜು.
ಕಾಳುಗೊಜ್ಜು ದಿಶಾ, ಹುರುಳಿಕಾಯಿ ಪಲ್ಯ, ತರಕಾರಿ ಎಲ್ಲ ಬಿಡಿಸ್ಕೋಬೇಕು.
ಈ ಸರಿ ಒಬ್ಬಟ್ಟು ಹೋಳಿಗೆ ಎಲ್ಲ ಮಾಡ್ತಾಯಿಲ್ಲ, ಹಾಗಾಗಿ ಜಸ್ಟ್ ಒಂದು ಖೀರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವೆಜಿಟೇಬಲ್ಸ್ನೆಲ್ಲ ತಂದಿದ್ದೆ.
ದಿಶಾ ಬೇಗ ಬೇಗ ಮಾಡ್ಬಿಟ್ಟು ಬರ್ಬೇಕು ನೀವು ಆಯಿತಾ?
ತರಕಾರಿ ಸಾಂಬಾರು ಮಾಡಿಬಿಡೋಣ, ಮತ್ತು ಕೋಸಂಬರಿ, ಕಡಲೆಕಾಳು ಗೊಜ್ಜು ಇಷ್ಟನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ.
ಬೇಗ ಬೇಗ ಮಾಡ್ಬಿಟ್ಟು ಬನ್ನಿ.
ಇನ್ನೊಂದು ಕಡೆ ಸೈಡು ನನ್ನ ಕುಕ್ಕಿಂಗ್ ಮಾಡೋದು ಸ್ಟಾರ್ಟ್ ಆಯಿತು. ಈಗ ಶ್ರಾವಣ ಮಾಸ ಆಗಿರೋದ್ರಿಂದ ಬ್ಯಾಕ್ ಟು ಬ್ಯಾಕು ಹಬ್ಬಗಳು ಬರ್ತಲೇ ಇರುತ್ತೆ. ಜಸ್ಟ್ ಒಂದು 15 ಡೇಸ್ಗೆ ಒಂದೊಂದು ಹಬ್ಬಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಶ್ರಾವಣ ಮಾಸ ಆಗಿರ್ಬೋದು, ಶ್ರಾವಣ ಶನಿವಾರಗಳಾಗಿರ್ಬೋದು, ನಂತರ ಗೌರಿ ಹಬ್ಬ, ಗಣಪತಿ ಹಬ್ಬ ಬರುತ್ತೆ, ಮತ್ತು ಇದು ಕೃಷ್ಣ ಜನ್ಮಾಷ್ಟಮಿ, ಈ ಥರ ಒಂದರಿಂದ ಒಂದು ಹಬ್ಬಗಳು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಪ್ರತಿ ಟೈಮು ಒಂದೊಂದೇ ಐಟಮು, ಹೋಳಿಗೆ ಅಂತೆ, ಪಾಯಸ ಅಂತೆ, ಈ ಥರ ವೆರೈಟೀಸ್ ಐಟಮ್ ಮಾಡ್ಕೊಳ್ಳೋದೇ ಆಗಿರುತ್ತೆ. ಹಾಗಾಗಿ ಮಕ್ಳಿಗೆ ಹೋಳಿಗೆ ಬೇಡ ಅಂತ ಹೇಳಿದರು. ಜಸ್ಟ್ ನನಗೂ ಕೂಡ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಜಸ್ಟ್ ಖೀರ್ ಮಾಡೋಣ ಅಂತ ಹೇಳಿ ಖೀರ್ ಮಾಡಿದ್ದೆ. ನಂತರ ನಾನು ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಫಸ್ಟು ಹೊರಟಿದ್ದು ನನ್ನ ಫ್ರೆಂಡ್ ಮನೆಗೆ.
ನಿಮ್ಮನೇನೆ ಫಸ್ಟ್.
ಸೊ ಅವ್ರ ಮನೆಯಲ್ಲಿ ನೋಡಿ ಯಾವ ಥರ ದೇವ್ರನ್ನ ಕೂರಿಸಿದ್ದಾರೆ ಅಂತ ಹೇಳಿ ಜಾಸ್ತಿ ಮನೆದೆಲ್ಲ ತೋರ್ಸೋದಕ್ಕಾಗಲಿಲ್ಲ, ಜಸ್ಟ್ ಇವ್ರ ಮನೆ ಮಾತ್ರ ತೋರಿಸ್ದೆ.
ಇನ್ನು ಸಂಜೆ ಆಯ್ತು ಅಂದ್ರೆ ರೆಡಿಯಾಗಿ ಓಡೋಷ್ಟೊತ್ತಿಗೆ.
ತುಂಬಾ ಫಸ್ಟು ಮೊದಲನೇ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಇವ್ರ ಮನೆಗೆ ಹೋಗಿದ್ದು, ತುಂಬಾ ಚೆನ್ನಾಗಿ ಕೂಡ ಕೂರಿಸಿದ್ರು ಲಕ್ಷ್ಮಿನ.
ಚೆನ್ನಾಗಿ ಕೂರ್ಸಿದ್ದೀರ ಒಟ್ಟಾರೆ. ಎಲ್ಲಿ?
ನಂತರ ಇಲ್ಲಿ ಆಲ್ರೆಡಿ ನಾನು ಅರ್ಶಿನ ಕುಂಕುಮ ತೆಗೆದುಕೊಂಡು ಬರೋ ಹೊತ್ತಿಗೆ ನನ್ನ ಫ್ರೆಂಡ್ಸ್ಗಳು ಆಲ್ರೆಡಿ ಬಂದು ಕಿಚನಲ್ಲಿ ಏನು ಅಡುಗೆ ಮಾಡಿದ್ದಾರೆ ಅಂತ ಹೇಳಿ ನೋಡ್ತಾಯಿದ್ರು.
ಆಯ್.
ಎಲ್ಲರೂ ಸಹ ಊಟ ಕೊಟ್ಟು ಅವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನಂತರ ನಾನು ಕೂಡ ರೆಡಿಯಾಗಿ ಮತ್ತು ಸಂಜೆ ಈವ್ನಿಂಗು ಅರ್ಶಿನ ಕುಂಕುಮ ತೆಗೆದುಕೊಂಡು ಬರೋದಕ್ಕೆಲ್ಲ ಹೋಗಬೇಕಲ್ಲ, ಹಾಗಾಗಿ ನಾನು ಕೂಡ ಅವ್ರಿಗೂ ಕೂಡ ಅರ್ಶಿನ ಕುಂಕುಮ ಕೊಡೋ ಹೊತ್ತಿಗೆ ನಾನು ಕೂಡ ರೆಡಿ ಆಗಿ ನನ್ನ ಮಗಳೂ ಕೂಡ ರೆಡಿ ಆಗಿದ್ವಿ.
ಹಾ, ಚೈತ್ರಕ್ಕೆ ಸ್ವಲ್ಪ ಖೀರ್ ಬೇಕಂತೆ. ಹಾಕ್ಕೊಡ್ತೀನಿ, ನಾನು ಹಾಕ್ಕೊಡ್ತೀನಿ ಅವ್ರಿಗೆ.
ಸೊ ನಾನು ಮತ್ತು ನನ್ನ ಮಗಳು ಯಾವ ರೀತಿ ರೆಡಿ ಆಗಿದ್ವಿ ಅಂತ ಹೇಳಿ ನಾನು ತೋರಿಸ್ತೀನಿ.
ಆದಿಗೆ ಕಾಫಿ ಮಾಡ್ಕೊಡ್ತೀನಿ. ಅಡುಗೆ ಮನೆ ಸ್ವಲ್ಪ ದೊಡ್ಡದಾಗಿರೋ ಸರಿ ಹೋಯ್ತಲ್ಲ, ಡೈನಿಂಗ್ ಟೇಬಲ್ ಹಾಕ್ಬಿಟ್ರೆ.
ಅವಳು ಕರೆದ ಕೇಸರಿ ಭಾತ್ ಹಾಕ್ಕೊಡ್ತೀನಿ ನೋಡಿ.
ಹಾಂ, ಪಾಯಸ ಪಾಯಸ
ಪಾಯಸ. Chaithra,
ತಗೋ. ಇದು ಬೌಲಲ್ಲಿ ಕೊಡ್ಲಾ?
ಪಾಯಸಕ್ಕೂ ಹಾಕ್ಕೊಡ್ತೀನಿ.
ಬೌಲ್ ಬೌಲ್
ಇಲ್ಲಿ ಇದೆಯಲ್ಲ, ಸಾಕು ಅದಕ್ಕೆ.
ಸಾಕದೆ ತಾಳಿ, ಇನ್ನೊಂದು ಸ್ವಲ್ಪ ದೊಡ್ಡ ಸೈಜ್ ಕೊಡ್ತೀನಿ ಬೇಡವಾ?
ಊಟ ಮಾಡೆ. ಮನೆಯವ್ರು ಊಟ ಮಾಡ್ತೀರಂತ ನೀನು ಉಪವಾಸ ಮಾಡ್ತಿದ್ಯಾ?
ಇದು ಸ್ಪೂನ್ ತಗೋ, ಸ್ಪೂನ್ ಅಲ್ಲಿದೆ, ತೊಳ್ಕೊ, ಹಂಗೆ ಯೂಸ್ ಮಾಡಬಾರ್ದು.
ಎಲ್ಲಿದೆ?
ಅಲ್ಲ ಅಲ್ಲ ಶಿಲ್ಪ, ಅಲ್ಲ ನಮ್ಮನ್ನ ನೋಡು ಹೆಂಗವ್ರೆ ಊಟ ಮಾಡ್ಕೊಂಡು ಎಷ್ಟು ಮೈಕೈ ತುಂಬ್ಕೊಂಡವ್ರೆ ಅಂತಾರೆ. ಇವ್ರನ್ನೆಲ್ಲ ನೋಡಿದ್ರೆ ಏನೋ ಕಾಯಿಲೆ ಬಂದಿದೆ ಅಂತಾನೆ ಅಂತ ಅನ್ನೋದು.
ಯಾವಾಗ್ಲೂ ತಿಂತಾ ಇರ್ತಾರಲ್ಲ, ಇವ್ರು ಕರೆಕ್ಟ್ ಆಗವ್ರೆ ಅಂತಾರೆ.
ಹುಷಾರಿಲ್ಲ ನಿನ್ಗೆ.
ನೀನು ಆ ಶಿಲ್ಪದ ಹತ್ರ ಕೇಳ್ಬೇಕಾಗಿತ್ತು, ಅದಕ್ಕೆ ಕೇಳಿ.
ಅಲ್ಲ, ಅವಳ ಮಗಳೇ ಹೇಳಿದ್ಲಲ್ಲ, ಆಂಟಿ ಅದ್ರ ತರ ಕಾಣಿಸೋದೇ ಇಲ್ಲ ಅಂತ.
ಏನಂತ?
ನನ್ನ ಮಗಳಿಗೆ ಕಣ್ಣು ಒಂಚೂರು ಸರಿ ಇಲ್ಲ.
ನೀನ್ ಸೀರೆ ಉಟ್ಕೊಂಡ್ರೆ ಸ್ವಲ್ಪ ದಪ್ಪ ಕಾಣಿಸೋದು, ಇಲ್ಲ ಸಣ್ಣಕ್ಕೆ.
ಯಾಕೆ ಶಿಲ್ಪ ಎಲ್ಲ ಉಪ್ಪು ಕಡಿಮೆ ಮಾಡಿದ್ಯಾ?
ಹೌದಾ? ನಾನೇನು ಟೇಸ್ಟ್.
ನಂತರ ನನ್ನ ಮಗಳ ಡ್ರೆಸ್ಸು ಮತ್ತು ನನ್ನ ಒಂದು ಸ್ಯಾರಿ ಡಿಸೈನ್ಸ್ ಎಲ್ಲ ನಾನೇ ಮಾಡಿರ್ತಕ್ಕಂಥದ್ದು. ಸ್ಟಿಚಿಂಗ್ ಎಲ್ಲ ನನ್ನದೇ ಒಂದು ಓನ್ ಡಿಸೈನಲ್ಲಿ ಮಾಡಿರ್ತಕ್ಕಂಥದ್ದು. ಸೊ ತುಂಬ ಚೆನ್ನಾಗಿ ಕೂಡ ಬಂದಿತ್ತು ಸ್ಯಾರಿ ಮತ್ತು ಮಗಳ ಡ್ರೆಸ್ಸು ಕೂಡ. ಇಬ್ಬರದ್ದು ಕೂಡ ಸ್ಯಾರಿ ಮತ್ತು ಡ್ರೆಸ್ ಇಬ್ಬರದ್ದು ಒಂದೇ ಸ್ಯಾರಿಯಲ್ಲಿ, ಅಂದರೆ ಎರಡು ಸ್ಯಾರಿಯಲ್ಲಿ ನಾನು ಡಿಸೈನ್ ಮಾಡಿರ್ತಕ್ಕಂಥದ್ದು. ಸ್ಯಾರಿ ನಾನು ಡ್ರಾಪಿಂಗ್ ಮಾಡಿರೋ ಸ್ಯಾರಿ ಬಂದು ಲೇಸ್ ಎಲ್ಲ ಕೊಟ್ಕೊಂಡು ಬಾರ್ಡ್ರಿಗೆ, ಸೊ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಬ್ಬಕ್ಕೆ ಅಂತ ಹೇಳಿ ಈ ಒಂದು ಡ್ರೆಸ್ನ ನಾವು ಸ್ಟಿಚ್ ಮಾಡ್ಕೊಂಡಿದ್ದೆ. ಸೊ ನಂತರ ಫ್ರೆಂಡ್ಸ್ಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಅವ್ರನ್ನ ಕಳಿಸಿ ನಂತರ ನಾನು ಕೂಡ ಹೊರಗಡೆ ಹೋಗಿ ನನ್ನ ಒಂದು ಅಕ್ಕಪಕ್ಕದ ಮನೆಗಳಿಗೆಲ್ಲ ಹೋಗಿ ಅರ್ಶಿನ ಕುಂಕುಮ ತೆಗೆದುಕೊಂಬರೋಣ ಅಂತ ಹೇಳಿ ಹೋಗಿದ್ದೆ. ಸೊ ಅದಕ್ಕಾಗಿ ನಾನು ಈ ಒಂದು ಸ್ಯಾರಿನ ವೇರ್ ಮಾಡಿರ್ತಕ್ಕಂಥದ್ದು. ಸೊ ಮಾರ್ನಿಂಗ್ ಒಂದು ಸ್ಯಾರಿ ಹಾಕ್ಕೊಂಡಿದ್ದೆ. ಸೊ ಮತ್ತು ಈವ್ನಿಂಗು ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಈ ಒಂದು ಸ್ಯಾರಿನ ಹಾಕ್ಕೊಂಡಿದ್ದು. ಸೊ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂತಂದರೆ ಎಲ್ರಿಗೂ ತುಂಬ ಖುಷಿ.
ಜಾಸ್ತಿ
ಎಲ್ಲರ ಮನೆಗೂ ಹೋಗಿ ಅರ್ಶಿನ ಕುಂಕುಮ ತೆಗೆದುಕೊಂಡು ಬರೋದು, ಅವ್ರ ಮನೇಲಿ ಯಾವ ರೀತಿ ಲಕ್ಷ್ಮಿನ ಕೂರಿಸಿರ್ತಾರೆ ಅಂತ ನೋಡೋದು ಅನ್ನೋದೇ ಒಂದು ಹೆಣ್ಣು ಮಕ್ಕಳಿಗೆ ತುಂಬ ಖುಷಿ.
ಸಾಕು ಕಣೆ, ಎತ್ತಿಕ್ಕಾಗಲ್ಲ ಮತ್ತೆಲ್ಲ. ದಿಶಾ ತಲೆ ಬಚ್ಕೊಳ್ಳಿಲ್ಲ ನೆಟ್ಟಗೆ.
ಫೈನಲಿ ಎಲ್ರಿಗೂ ಸಹ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ತುಂಬಾ ಟೈಮ್ ಕೂಡ ಆಗೋಗಿತ್ತು.
ಬೊಟ್ಟಿಟ್ಕೊಂಡು ನಾನು ಅಲ್ದಿರ ಡ್ರೆಸ್ ಹಾಕೊಂಡ್ ಬಂದವಳೆ.
ಸೊ ನೋಡಿದ್ರಲ್ಲ ಇವತ್ತಿನ ನಮ್ಮ ಮನೆಯ ಒಂದು ವರಮಹಾಲಕ್ಷ್ಮಿ ವ್ರತ ಹಬ್ಬ ಎಲ್ಲ ಯಾವ ರೀತಿ ಇತ್ತು ಅಂತ ಹೇಳಿ.
ಸ್ವಲ್ಪ ತುಂಡಾಯ್ತನ.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.
ಗೀತಾ.